Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ವಿಷಯದ ಬಗ್ಗೆ ನಾನು ಇವತ್ತೊಂದು ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿರ್ತೀರ ನೋಡಿರ್ತೀರ ಅಲ್ವಾ? ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾವು ನಮ್ಮ ಮನೆಯಲ್ಲಿರುವಂತಹ, ಅಂದರೆ ನಮಗೆ ಅಂಟ್ಕೊಂಡಿರುವಂತಹ, ನಮ್ಮ ಮನೆಗೆ ಬಂದಿರುವಂತಹ ಕೆಲವೊಂದು ದಾರಿದ್ರ್ಯತೆಗಳನ್ನು ಮತ್ತು ಕಷ್ಟ ನಷ್ಟಗಳನ್ನು ಸಹ ನಾವು ಮನೆಯಿಂದ ಹೊರಗೆ ಹಾಕಬೇಕು ಅಂತಂದರೆ ನಾವು ಶನಿವಾರ ದಿನ ನಾವು ಈ ಐದು ವಸ್ತುಗಳನ್ನ ನಾವು ಮನೆಯಿಂದ ಹೊರಗೆ ಹಾಕಬೇಕು ಅಲ್ವಾ? ನಮಗೆ ಈ ಐದು ವಸ್ತುಗಳನ್ನ ನಾವು ಹೊರಕ್ಕೆ ಹಾಕೋದ್ರಿಂದನೇ, ಅಂದರೆ ಈ ಐದು ವಸ್ತುಗಳು ನಮ್ಮ ಮನೆಯಲ್ಲೇ ಇರುತ್ತಲ್ವಾ, ಅಂತ ಐದು ವಸ್ತುಗಳನ್ನ ನಾವು ಮನೆಯಿಂದ ಹೊರಕ್ಕೆ ಹಾಕೋದ್ರಿಂದನೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಈಗ ಸಾಮಾನ್ಯವಾಗಿ ನೋಡೋದಾದರೆ ಮಾತೆ ಮಹಾಲಕ್ಷ್ಮಿನ ನಾವು ನಮ್ಮ ಮನೆಗೆ ಬರ ಮಾಡ್ಕೊಳ್ಳೋಕ್ಕೆ ನಾವು ಎಷ್ಟೆಲ್ಲ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತಾ ಇರ್ತೀವಿ ಅಲ್ವಾ? ಆದರೆ ನಮ್ಮ ಮನೆಯಲ್ಲಿ ನಾವು ದಾರಿದ್ರ್ಯತೆ ಅನ್ನೋದನ್ನ ಇಟ್ಕೊಂಡು ನಾವು ಮಾತೆ ಮಹಾಲಕ್ಷ್ಮಿನ ಪೂಜೆ ಮಾಡಿದ್ರೆ ನಮಗೆ ತಾಯಿ ಒಲಿತಾರ? ಖಂಡಿತ ಇಲ್ಲ ಅಲ್ವಾ? ಹಾಗಾಗಿ ನಾವು ಮನೆಯಲ್ಲಿರುವಂತಹ ಕೆಲವು ದಾರಿದ್ರ್ಯತೆಗಳನ್ನ, ಕೆಲವೊಂದು ವಸ್ತುಗಳನ್ನ ಫಸ್ಟು ನಾವು ಹೊರಗಡೆ ಹಾಕಬೇಕು. ಅದು ಶನಿವಾರ ದಿನನೇ ಹೊರಗಡೆ ಹಾಕಬೇಕು ಅಲ್ವಾ? ಆದರೆ ಇವತ್ತೊಂದು ದಿನ ಶನಿವಾರ ಬಂದಿದೆ ಅಲ್ವಾ? ಇವತ್ತು ಶನಿವಾರ, ಇವತ್ತು ಶನಿವಾರ ದಿನ ನೀವು ಈ ಒಂದು ಚಿಕ್ಕ ಕೆಲಸನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಅಷ್ಟ ಐಶ್ವರ್ಯನ್ನೇ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷದಿಂದ ನೀವು ಮುಟ್ಟಿದೆಲ್ಲವೂ ಚಿನ್ನ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಐದು ವಸ್ತುಗಳು ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಆಲ್ಮೋಸ್ಟ್ ನಾನು ನೋಡ್ತಾನೆ ಇದ್ದೀವಿ, ಆ ವಿಡಿಯೋನ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾನೆ ಹೋಗ್ತಾ ಇದ್ದೀರಾ. ಹಾಗಾಗಿ ದಯವಿಟ್ಟು ನನ್ನ ಎಲ್ಲ ಕುಟುಂಬದವ್ರ ಹತ್ರನೂ ನಾನು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ, ಇದನ್ನ ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಮಾನ್ಯವಾಗಿ ನೋಡೋದಾದರೆ ನಮ್ಮ ಹೆಣ್ಮಕ್ಳು ಅಂದರೆ ನಮ್ಮ ಗೃಹಿಣಿಯರು ಮನೆಯಲ್ಲಿ ತುಂಬ ನೊಂದ್ಕೊಂಡಿರ್ತಾರೆ. ಏನಕ್ಕೆ ನೊಂದ್ಕೋತಾರೆ ಹೇಳಿ? ಮನೆಯಲ್ಲಿ ಕಷ್ಟಗಳು, ದಾರಿದ್ರ್ಯತೆಗಳು ಜಾಸ್ತಿ ಆದಾಗಲೇ ಅಲ್ವಾ ನಮಗೆ ಒಳ್ಳೆ ಮನಸ್ಸಿರಲ್ಲ, ಒಳ್ಳೆ ಮನಸ್ಸಿರಲ್ಲ, ತುಂಬ ನೊಂದ್ಕೊಬಿಡ್ತೀವಿ. ಆದರೆ ನಮ್ಮ ಹೆಣ್ಮಕ್ಳು ಕೆಲವೊಂದು ವಿಷಯಗಳನ್ನ ನಾವು ಫಸ್ಟು ತಿಳ್ಕೊಬೇಕು. ತಿಳ್ಕೊಂಡು ನಾವು ಈ ರೀತಿ ಪ್ರಕಾರವಾಗಿ ನಮ್ಮ ಮನೇನ ಇಟ್ಕೊಂಡ್ರೇ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿಯೋದು ಅಂತಲೇ ಹೇಳ್ಬೋದು. ಈಗ ನಾವು ನಮಗೆ ನಮ್ಮ ಮನೆಯಲ್ಲಿರುವ ನಮ್ಮ ಮನೆಯಲ್ಲಿ ದಾರಿದ್ರ್ಯತೆಗಳು, ಕಷ್ಟ ನಷ್ಟಗಳನ್ನೆಲ್ಲ ಹೋಗ್ಲಾಡ್ಸ್ಕೊಳ್ಳಿ ಅಂತೇಳಿ ನಾವು ಏನೆಲ್ಲ ಮಾಡ್ತೀವಿ ಗೊತ್ತಾ? ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಹೆಚ್ಚಾಗಿ ಮಾಡೋದಾಗಿರ್ಬೋದು, ಇಲ್ಲ ದೇವಸ್ಥಾನಗಳಿಗೆ ಹೋಗಿ ಮತ್ತು ಸಾರಿ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಕೆಲವೊಂದು ತಂತ್ರಗಳನ್ನ ಸಹ ನಾವು ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ನಾವು ಕೈ ಮುಕ್ಕೊಂಡು ಅಪ್ಪ ನಮ್ಮ ಕಷ್ಟ ಮತ್ತು ದಾರಿದ್ರ್ಯತೆಗಳನ್ನ ದಯವಿಟ್ಟು ನಮ್ಮ ನಮ್ಮ ಮನೇಲಿ ನಮ್ಮ ಮನೆಯಲ್ಲಿರುವಂಥ ಕಷ್ಟ ದಾರಿದ್ರ್ಯತೆಗಳನ್ನ ದಯವಿಟ್ಟು ಬಗೆಹರಿಸಪ್ಪ, ನಮಗೆ ಒಂದು ನೆಮ್ಮದಿಯಾದಂತಹ ಶ್ರೀಮಂತಿಕೆ ಜೀವನನ ಕೊಡಪ್ಪ ಅಂತ ನಾವು ಎಷ್ಟೆಲ್ಲ ಕೈ ಮುಕ್ಕೋತೀವಿ. ಆದರೂ ಸಹ ಅದು ನೆರವೇರ್ತಾನೆ ಇರಲ್ಲ. ಯಾಕೆ ಹೇಳಿ? ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿರುವಂತಹ ಕೆಲವು ದಾರಿದ್ರ್ಯತೆಗಳು ಮನೆಯಲ್ಲಿ ಇರುವಂತಹ ವಸ್ತುಗಳಿಂದ ಅಂತಲೇ ಹೇಳ್ಬೋದು. ಈಗ ನಾವು ನಮ್ಮ ಮನೆಗೆ ನಮ್ಮ ಮನೆ ಬಾಗಿಲಿಗೆ ಅದೃಷ್ಟ ಅನ್ನೋ ಅನ್ನೋದು ಬಂದ್ರೂ ಸಹ ನಮ್ಮ ಮನೆಯ ವಸ್ತುವಿಂದ ಒಳಗಡೆಗೆ ಬರಲ್ಲ, ಅವು ವಾಪಸ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ? ನಮ್ಮ ಮನೇಲಿರುವಂತಹ ಕೆಲವೊಂದು ದಾರಿದ್ರ್ಯದ ವಸ್ತುಗಳು ವಸ್ತುಗಳಿರುತ್ತಲ್ವ, ಅದನ್ನ ನಾವು ಒಂದು ಶೇಖರಣೆ ಮಾಡಿ ಇಟ್ಕೊಂಡಿರ್ತೀವಿ, ಆದರೆ ನಮಗೆ ಗೊತ್ತಿರಲ್ಲ ಫ್ರೆಂಡ್ಸ್. ಆ ಕೆಲವೊಂದು ದಾರಿದ್ರ್ಯ ವಸ್ತುಗಳನ್ನ ನಾವು ಫಸ್ಟು ಶನಿವಾರ ದಿನ ನಾವು ಹೊರಗಡೆ ಹಾಕೋದ್ರಿಂದ ಮಾತ್ರ ನಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಕ್ಕಿ ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ನಾರಾಯಣನ ಜೊತೆಯಲ್ಲಿ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಬಂದು ನೆಲೆಸೋಕ್ಕೆ ತುಂಬ ತುಂಬಾ ಇದು ಒಳ್ಳೆಯದಾದಂಥ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹೌದು, ಈಗ ನಾವು ಏನೆಲ್ಲ ಮಾಡ್ತೀವಿ ಅಲ್ವಾ, ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಆದರೆ ಒಲಿಸ್ ಒಂದ್ಸಲ ಒಲಿಸ್ಕೊಂಡ್ರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯೇ ಬಿಟ್ಟು ಹೋಗಲ್ಲ ಅಂತಲೂ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಮೇಲೆ ಬರ್ ಅಲ್ಲ ಸಾರಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ನಮ್ಮ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಅಂದರೆ ದರಿದ್ರ ದೇವತೆಗಳನ್ನ ನಾವು ಮೊದಲು ಹೊರಗಡೆ ಹಾಕಬೇಕು. ಆ ದರಿದ್ರ ದೇವತೆಗಳ ಹೊರ ಹೊರಗಡೆ ಹೋದರೆ ತಾನೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದು. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಇವತ್ತೊಂದು ದಿನನೇ ನೀವು ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಹೇಳ್ತೀನಿ ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಕ್ಕಿದ್ಮೇಲೆ ನಾವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮಗೆ ಏಳಿಗೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಅಷ್ಟ ಐಶ್ವರ್ಯಗಳೇ ನಮ್ಮ ಮನೇಲಿ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಆ ಒಂದು ಐದು ವಸ್ತುಗಳು ಯಾವುದು ಅಂತ ನೀವು ಕೇಳೋದಾದರೆ, ಆ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಐದು ವಸ್ತುಗಳನ್ನ ನಾವು ಮನೆಯಿಂದ ಇವತ್ತಿನ ದಿನ ಅಂದರೆ ಶನಿವಾರ ದಿನವೇ ನಾವು ಹೊರ ಹಾಕಬೇಕಾಗುತ್ತೆ. ಹಾಕೋದ್ರಿಂದ ಅಂದರೆ ಈ ಐದು ವಸ್ತುಗಳನ್ನ ನಮ್ಮ ಮನೆಯಿಂದ ಹೊರ ಹಾಕೋದ್ರಿಂದ ನಮಗೆ ಶನಿ ದೋಷ ಏನಿರೋದ್ರೂ ಹೋಗುತ್ತೆ, ಶನಿ ಹೆಗ್ಲೇರ್ಕೋತಾನೆ ಅಂತ ಹೇಳ್ ಹೇಳ್ತಾರೆ ನೋಡಿ, ಅಂಥದ್ದು ಸಹ ನಮಗೆ ಬರಲ್ಲ ಅಂತಲೂ ಸಹ ಹೇಳ್ಬೋದು. ಮತ್ತು ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ಧನಾಭಿವೃದ್ಧಿ ಆಗುತ್ತೆ, ನೀವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗುತ್ತೆ. ಮತ್ತು ಒಂದು ಯೋಗಕಾರಕ ದಿನಗಳು ಸಹ ನಿಮಗೆ ಬರುತ್ತೆ, ಮುಂಬರುವ ದಿನಗಳು ನಿಮಗೆ ಶುಭಕರವಾಗಿರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಐದು ವಸ್ತುಗಳು ಯಾವುದು ಅಂತ ಹೇಳಿ ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಬಂದು ಬಟ್ಟೆಗಳು. ಫ್ರೆಂಡ್ಸ್, ನಮ್ಮ ಮನೇಲಿ ಸಾಮಾನ್ಯವಾಗಿ ನೋಡೋದಾದರೆ ಹಳೆ ಬಟ್ಟೆಗಳನ್ನ ನಾವು ಇಟ್ಕೊಂಡಿರ್ತೀವಿ ಅಲ್ವಾ. ಹಳೆ ಬಟ್ಟೆಗಳು ಅಂತಂದರೆ ನಾವು ಅದನ್ನು ಯೂಸ್ ಮಾಡ್ತಾನೆ ಇರಲ್ಲ ಅಲ್ವಾ. ಯಾವುದೋ ಒಂದು ಸೆಂಟಿಮೆಂಟಿಂದನೋ ಇಲ್ಲ ಯಾವುದೋ ಇನ್ನೊಂದು ಕಾರಣದಿಂದನೋ ನಾವು ಆ ಒಂದು ಹಳೆ ಬಟ್ಟೆನ ಇಟ್ಕೊಂಡಿರ್ತೀವಿ. ಹಳೆ ಬಟ್ಟೆಗಳು ಅಂತಂದರೆ ನಾವು ಹಾಕಿ ಬಿಟ್ಟಿರುವಂತಹ ಬಟ್ಟೆಗಳು.
ಈಗ ನಾವು ಹಾಕಿ ಬಿಟ್ಟಿರೋದು ಆ ಬಟ್ಟೆಗಳು ಬಣ್ಣ ಶೇಡ್ ಆಗಿರ್ಬೋದಾಗಿರ್ಬೋದು, ಇಲ್ಲ ಸ್ಟಿಚಿಂಗ್ ಬಿಟ್ಕೊಂಡಿರೋದಾಗಿರ್ಬೋದು, ಇಲ್ಲ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಸುಟ್ಟೋಗಿರೋದು, ಇಲ್ಲ ಒಂಚೂರು ಅರ್ಧೋಗಿರೋದಾಗಿರ್ಬೋದು. ಇಂಥ ಬಟ್ಟೆಗಳನ್ನೆಲ್ಲ ನಾವು ಶೇಖರಣೆ ಮಾಡಿ ನಾವು ಒಂದು ಗಂಟನ್ನ ಒಂದು ಮೂಟೆ ರೀತಿಯಲ್ಲಿ ಕಟ್ಕೊಂಡು ನಾವು ಅದನ್ನ ನಾವು ಯೂಸ್ ಮಾಡ್ತಾನೂ ಇರಲ್ಲ, ಜೊತೆಗೆ ಅದನ್ನ ನಾವು ಅಂದರೆ ಮನೆಯಿಂದ ಹೊರಗಡೆನೂ ಸಹ ನಾವು ಹಾಕಲ್ಲ. ಹಾಗಾಗಿ ಆ ರೀತಿ ಇರುವಂಥ ಬಟ್ಟೆಗಳನ್ನ ನಾವು ಗಂಟು ಕಟ್ಟಿ ನಾವು ಅಟ್ಟದ ಮೇಲಾಗಿರ್ಬೋದು, ಇಲ್ಲ ಬೀರೋ ಒಳಗಡೆ ಆಗಿರ್ಬೋದು, ಇಲ್ಲ ಎಲ್ಲೋ ಒಂದು ಕಡೆ ಹಾಕ್ಬಿಟ್ಟಿರ್ತೀವಿ ಮನೇಲಿ ಅಲ್ವಾ. ಇಂಥ ಬಟ್ಟೆಗಳನ್ನ ನಾವು ಫಸ್ಟು ಏನು ಮಾಡಬೇಕು ಅಂತಂದರೆ ಮನೆಯಿಂದ ಹೊರಗಡೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಮನೆ ಈ ಬಟ್ಟೆಗಳಿಂದಲೇ ನಮಗೆ ಫಸ್ಟು ದಾರಿದ್ರ್ಯತೆ ಅನ್ನೋದು ಮನೆಗೆ ಬರೋದು ಅಂತಲೇ ನಾವು ಹೇಳ್ಬೋದು. ವರ್ಷಕ್ಕೊಂದ್ಸಲ ನೀವು ಮನೆ ಕ್ಲೀನಿಂಗ್ ಅಂತ ಮಾಡ್ತೀರಾ, ಯಾವಾಗ ಹೇಳಿ? ವರಮಹಾಲಕ್ಷ್ಮಿ ಹಬ್ಬದಲ್ಲಾಗಿರ್ಬೋದು, ಇಲ್ಲ ಗೌರಿ ಗಣೇಶ ಹಬ್ಬದಲ್ಲಾಗಿರ್ಬೋದು. ಆ ಆಗ ನೀವೇನು ಮಾಡ್ತೀರಾ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಮನೇಲಿ ಬೇಡವಾದಂಥ ವಸ್ತುಗಳನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀರ ನೋಡಿ, ಅದನ್ನೆಲ್ಲ ನೀವೇನು ಮಾಡ್ತೀರಾ, ಒಂದು ಸಲ ಕ್ಲೀನ್ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದಾಗ ಅದನ್ನೆಲ್ಲ ಬೇಡ ಅಂತ ಹೇಳಿ ನೀವು ಹೊರಗಡೆ ಹಾಕ್ತೀರಾ ಅಲ್ವಾ. ಆ ಒಂದು ಆ ರೀತಿ ಹಾಕುವಂತಹ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಆ ರೀತಿ ಬಟ್ಟೆಗಳನ್ನ ಹಾಕೋದು ನೀವು ಶನಿವಾರ ದಿನವೇ ನೀವು ಹಾಕೋಬೇಕಾಗುತ್ತೆ. ಶನಿವಾರ ದಿನ ನೀವು ಈ ಐದು ವಸ್ತು, ಇವತ್ತು ನಾನು ಹೇಳ್ಕೊಡುವಂಥ ಐದು ವಸ್ತುಗಳನ್ನ ನೀವು ಮನೆಯಿಂದ ಹೊರಗೆ ಹಾಕಿದ್ರೇ ಮಾತ್ರ ಫ್ರೆಂಡ್ಸ್ ನಿಮಗೆ ಅದೃಷ್ಟ ಅನ್ನೋದು ಒಲಿ ಒಲಿದು ಬರೋದು, ಅಷ್ಟು ಐಶ್ವರ್ಯ ತುಂಬಿ ತುಳ್ಕೋದು ಅಂತಲೇ ನಾವು ಹೇಳ್ಬೋದು. ನೋಡಿ, ಹಳೆ ಬಟ್ಟೆಗಳನ್ನ ಫಸ್ಟು ನಾವು ಹೊರಗಡೆ ಹಾಕಬೇಕು. ಯಾವ ಒಂದು ಹಳೆ ಬಟ್ಟೆಗಳನ್ನು ಸಹ ನಾವು ಮನೆಯಲ್ಲಿ ಇಟ್ಕೊಳಕ್ಕೆ ಹೋಗಬಾರ್ದು. ಇದರಿಂದನೂ ಸಹ ನಮಗೆ ದಾರಿದ್ರ್ಯತೆ ಅನ್ನೋದು ಬರುತ್ತೆ. ಮಾ ದಾರಿದ್ರ್ಯತೆ ಅನ್ನೋದು ಈ ಬಟ್ಟೆಯಿಂದ ಅಂತ ಅಲ್ಲ ಫ್ರೆಂಡ್ಸ್, ಬಟ್ಟೆ ಅಂದರೆ ಬಟ್ಟೆನ ನಾವು ಯೂಸ್ ಮಾಡ್ದೇ ಹಾಗೆ ಶೇಖರಣೆ ಮಾಡಿ ಇಟ್ ಇಡೋದ್ರಿಂದ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ತುಂಬಿ ತುಳುಕ್ತಾಳೆ. ಹಾಗಾಗಿ ನಮಗೆ ದರಿದ್ರ ದಾರಿದ್ರ್ಯತೆ ಅನ್ನೋದು, ಕಷ್ಟಗಳ ಅನ್ನೋದು, ಸಮಸ್ಯೆಗಳನ್ನೋದು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ದಾ ದಾರಿದ್ರ್ಯ ಲಕ್ಷ್ಮಿ ಅಂದರೆ ಜ್ಯೇಷ್ಠ ಲಕ್ಷ್ಮಿ ಮನೇಲಿ ಇದ್ದಾಗ ಮಾತೆ ಮಹಾಲಕ್ಷ್ಮಿ ಮನೆಗೆ ಬರ್ತಾರ? ಖಂಡಿತ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಎರಡನೇದಾಗಿ ಫ್ರೆಂಡ್ಸ್, ಸ್ಲಿಪ್ಪರ್ಗಳು ಅಂದರೆ ಚಪ್ಪಲಿಗಳು. ಈ ಚಪ್ಪಲಿಗಳನ್ನು ಸಹ ನಾವು ಆದಷ್ಟು ನಾವು ಮನೆಯಿಂದ ಅಂದರೆ ನಮ್ಮ ಮನೆ ಮೇನ್ ಡೋರಲ್ಲಿ ಇರುತ್ತಲ್ವ ಹೊಸ್ತಿಲು, ಆ ಹೊಸ್ತಿಲಿಂದ ಸ್ವಲ್ಪ ದೂರನೇ ಇಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಸ್ಲಿಪ್ಪರ್ಗಳನ್ನ ನಾವು ಊರೆಲ್ಲ ಹಾಕ್ಕೊಂಡು ಓಡಾಡ್ಕೊಂಡು ಬರ್ತೀವಿ ಅಲ್ವಾ. ಬಂದ ಮೇಲೆ ನಾವು ಅದು ಇಡು ಇಡು ಇಡುವಂತಹ ಜಾಗದಲ್ಲೇ ನಾವು ಆದಷ್ಟು ಸ್ವಲ್ಪ ದೂರನೇ ಬಿಟ್ಟು ಬರಬೇಕಾಗುತ್ತೆ ಮನೆ ಒಳಗಡೆ. ನೀವು ಆದಷ್ಟು ಈ ಈಗಿನ ಜನ್ರೇಷನಲ್ಲಿ ನೋಡೋದಾದರೆ ಏನಾಗ್ಬಿಟ್ಟಿದೆ ಅಂತಂದರೆ ಸ್ಲಿಪ್ಪರ್ ಸ್ಟ್ಯಾಂಡ್ ಅನ್ನೋದು ಬಂದಿದೆ ಅಲ್ವಾ. ಈ ಸ್ಲಿಪ್ಪರ್ ಸ್ಟ್ಯಾಂಡ್ಗೆ ನೀವು ಹಳೇದು ಹೊಸದು ಸ್ಲಿಪ್ಪರ್ಗಳೆಲ್ಲನೂ ಬಂದು ತೊಗೊಬಂದು ತುಂಬ್ಕೊಂಡ್ಬಿಟ್ಟಿರ್ತೀರ ಅಲ್ವಾ, ತುಂಬ್ಕೊಂಡಿರ್ತೀರ. ಅದು ತುಂಬಿಕೊಂಡು ನೀವು ಅದು ಕೆಲವೊಂದು ಸ್ಟಿಚಿಂಗ್ ಬಿಚ್ಚೋಗಿರುತ್ತೆ, ಆದರೂ ಸಹ ನೀವು ಸ್ಟಿಚಿಂಗ್ ಹಾಕ್ಸ್ಕೊಂಡು ಅದನ್ನೇ ಯೂಸ್ ಮಾಡ್ತಾ ಇರೋದಾಗಿರ್ಬೋದು. ಇಲ್ಲ ಅದು ಪಾದದ ಹತ್ರ ಅಂದರೆ ಹಿಂದ್ಗಡೆ ಫುಲ್ಲು ಸೌಂದೋಗಿರುತ್ತೆ, ಕಲರ್ ಶೇಡ್ ಆಗಿರುತ್ತೆ, ಎಲ್ಲ ಹಾಳಾಗಿ ಇರುತ್ತೆ, ಅದನ್ನೇ ನೀವು ಯೂಸ್ ಮಾಡೋದಾಗಿರ್ಬೋದು. ಇಲ್ಲ ಶೂಗಳಾದರೂ ಅಷ್ಟೇ, ಇಂಥದ್ದನ್ನೆಲ್ಲ ನೀವು ಯೂಸ್ ಮಾಡ್ಕೊಂಡು ಯೂಸ್ ಮಾಡಿಕೊಂಡು ಪ್ರತಿನಿತ್ಯ ನೀವು ಓಡಾಡಿಕೊಂಡು ಅದನ್ನೇ ಯೂಸ್ ಮಾಡ್ತಾ ಇರ್ತೀರ. ಇಂತಹ ಸ್ಲಿಪ್ಪರ್ಗಳನ್ನ ಸಹ ನಾವು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆ ಹತ್ರ ಇಟ್ಕೊಳಕ್ಕೆ ಹೋಗ್ಬಾರ್ದು. ಇದರಿಂದನೂ ಸಹ ನಮಗೆ ನೆಗೆಟಿವ್ ಅನ್ನೋದು ನಮಗೆ ಆವರಿಸ್ಕೊಳ್ಳುತ್ತೆ, ಅಂದರೆ ನಮ್ಮ ಮನೆಗೆ ಆವರಿಸ್ಕೊಳ್ಳುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಆದಷ್ಟು ನಾವು ಸ್ಲಿಪ್ಪರ್ ಸ್ಟ್ಯಾಂಡ್ ಅಂತ ಅನ್ನೋದನ್ನ ಮನೆ ಹೊಸ್ಲಿನ ಪಕ್ಕದಲ್ಲೇ ಕೆಲವರು ಇಟ್ಕೊಂಡಿರ್ತಾರೆ. ಅದು ನಾವು ಮಾಡುವಂತಹ ಒಂದು ದೊಡ್ಡ ದೊಡ್ಡ ತಪ್ಪು ಅಂತಲೂ ಸಹ ನಾವು ಹೇಳ್ಬೋದು. ಪ ಈಗ ನಾವು ಹೊಸ್ಲು ಮೇನ್ ಡೋರಲ್ಲಿ ಹೊಸ್ಲಿರೋದಕ್ಕೆ ನಾವು ಪ್ರತಿದಿನ ನಾವು ಪೂಜೆ ಪುರಸ್ಕಾರ ವಸ್ತುಗಳಿಗೆ ಮಾಡ್ತೀವಲ್ಲ, ಮಾಡಿದಾಗ ನೀವು ಪಕ್ಕದಲ್ಲೇ ಸ್ಲಿಪ್ಪರ್ ಸ್ಟ್ಯಾಂಡನ್ನ ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ಲಕ್ಷ್ಮೀ ಮಾತೆಗೆ ಅದು ಸಲ್ಲುತ್ತಾ? ನೀವೇ ಸ್ವಲ್ಪ ಯೋಚನೆ ಮಾಡಿ ಅಲ್ವಾ? ಆದಷ್ಟು ನಾವು ಸ್ಲಿಪ್ಪರ್ ಸ್ಟ್ಯಾಂಡಿನ ಹೊಸ್ಲಿಂದ ಒಂದು ನಾಲ್ಕು ಮೂರು ನಾಲ್ಕು ಇಂಚು ಸ್ವಲ್ಪ ದೂರನೇ ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ನಾವು ಆದಷ್ಟು ನಾವು ಹೊರಗಡೆ ಹೋಗಿದ್ದು ಬಂದ ತಕ್ಷಣ ನಾವು ಸ್ಲಿಪ್ಪರ್ ಸ್ಟ್ಯಾಂಡ್ನ ಹೊರಗಡೆನೇ ಅಲ್ಲೇ ಬಿಟ್ಟು ನಾವು ನಂತರ ನಾವು ಒಳಗಡೆ ಬರೋದಕ್ಕೆ ನಾವು ಒಂದು ಅನುಕೂಲ ಮಾಡಿಕೊಂಡ್ರೆ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆಗ ನಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹನೂ ಸಿಗುತ್ತೆ. ಜೊತೆಗೆ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀವಿ ಅಲ್ವಾ? ಸಾಯಂಕಾಲ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಹೊಸ್ಲತ್ರ ನೀವು ಗಂಧ ಕಡಿ ಗಂಧ ಕಡಿ ಹೋಗಿ ಆಡ್ತಾ ಇರುತ್ತೆ ಅಲ್ವಾ? ಪಕ್ಕದಲ್ಲೇ ನೀವು ಸ್ಲಿಪ್ಪರ್ ಸ್ಟ್ಯಾಂಡ್ನ ಇಟ್ಕೊಂಡು ನೀವು ಹೊಸ್ಲು ಪೂಜೆ ಮಾಡಿ ಗಂಧ ಕಡಿ ಹೋಗಿ ಆಡ್ತಾ ಇದ್ರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಾಯಂಕಾಲ ಟೈಮ್ ಅಂದರೆ ಆದಷ್ಟು ಮಾತೆ ಮಹಾಲಕ್ಷ್ಮಿ ಸಾಯಂಕಾಲ ಟೈಮು ಮನೆಯೊಳಗೆ ಬರ್ತಾರೆ ಅಂತ ಹೇಳ್ತಾರೆ. ಆ ಟೈಮಲ್ಲೇ ನೀವು ಪಕ್ಕದಲ್ಲೇ ಸ್ಲಿಪ್ಪರ್ ಇಟ್ಕೊಂಡ್ರೆ ಮಾತೆ ಮಹಾಲಕ್ಷ್ಮಿ ಬರ್ತಾರ, ಬಂದ್ರೂ ಸಹ ನಿಮ್ಮ ಮನೆ ನಿಮ್ಮ ಹೊಸ್ಲಿಂದ ಒಳಗಡೆ ಬರಲ್ಲ, ಹಿಂದೆ ವಾಪಸ್ ಹೊರಟೋಗ್ತಾರೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗಾಗಿ ಈ ರೀತಿ ನಾವು ಮಾಡೋದು ತುಂಬಾ ತಪ್ಪು. ಯಾಕೆಂದರೆ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಗೃಹಿಣಿಯರು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಮನೆಯಲ್ಲಿ ಕೆಲವೊಂದು ಮೆಥಡ್ಗಳನ್ನ ಅನ್ ಅನುಸರಿಸ್ಕೊಳ್ಳೋದ್ರಿಂದನೂ ಸಹ ನಮ್ಮ ಮನೆ ಏಳಿಗೆ ಹೊಂದುತ್ತೆ, ಯಶಸ್ಸು ಕಾಣುತ್ತೆ ಅಂತಲೂ ನಾವು ಹೇಳ್ಬೋದು. ನೆಕ್ಸ್ಟ್ ಮೂರನೇದಾಗಿ ಆ ಫ್ರೆಂಡ್ಸ್ ಫ್ರೆಂಡ್ಸ್ ಮೂರನೇದಾಗಿ ನಾವು ಮನೆಯಲ್ಲಿ ಸಾಮಾನ್ಯವಾಗಿ ನೋಡೋದಾದರೆ ಈ ಮುರಿದೋಗಿರುವಂಥ ವಸ್ತುಗಳನ್ನೆಲ್ಲ ಇಟ್ಕೊಂಡಿರ್ತೀವಿ ಅಲ್ವಾ? ಈಗ ಫರ್ನಿಚರು ಒಂದು ಕಡೆ ಒಂದು ಟೇಬಲ್ ಇರುತ್ತೆ, ಆ ಟೇಬಲಲ್ಲಿ ಒಂದು ಕಾಲಲ್ಲಿ ಅರ್ಧ ಕಾಲು ಮುರಿದೋಗ್ಬಿಟ್ಟಿರುತ್ತೆ, ಅದು ಸಹ ಅದನ್ನ ಯೂಸ್ ಮಾಡ್ತಾ ಮಾಡೋದಾಗಿರ್ಬೋದು. ಇಲ್ಲ ಮನೆಯಲ್ಲಿ ಪಾತ್ರೆಗಳು ಬಿರುಕು ಬಿಟ್ಕೊಂಡಿರುತ್ತೆ, ತಟ್ಟೆಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಇಲ್ಲ ಕಪ್ಪುಗಳಾಗಿರ್ಬೋದು, ಇಲ್ಲ ಶೋಕೇಶಲ್ಲಿ ನಾವು ಕೆಲವೊಂದು ವಸ್ತುಗಳನ್ನ ನಾವು ಶೋಗೆ ಅಂತ ಹೇಳಿ ತಂದಿಟ್ಕೊಂಡಿರ್ತೀವಿ, ಇಲ್ಲ ಯಾರಾದರೂ ಗಿಫ್ಟ್ ಕೊಟ್ಟಿರ್ತಾರೆ ಅದನ್ನು ಸಹ ನಾವು ಶೋಕೇಶಲ್ಲಿ ಶೋಗೆ ಅಂತ ಇಟ್ಕೊಂಡಿರ್ತೀವಲ್ವ. ಅದು ಕೆಲವೊಂದು ಸಲ ಬಿರುಕು ಬಿಟ್ಟಿರೋದಾಗಿರ್ಬೋದು, ಒಡೆದೋಗಿರೋದಾಗಿರ್ಬೋದು, ಮತ್ತು ಇನ್ನೂ ಏನೋ ಒಂದು ಆಗಿರ್ಬೋದು. ಇಂಥ ವಸ್ತುಗಳನ್ನ ನಾವು ಫಸ್ಟು ಮನೆಯಿಂದ ಹೊರಗಡೆ ಹಾಕಬೇಕು. ಮನೆಯಲ್ಲಿ ಹೀಗೆ ಮುರಿದೋಗಿರೋದು, ಸಿರಿ ಸೀಲ್ ಬಿಟ್ಟಿರೋದು, ಬಿರುಕು ಬಿಟ್ಟಿರೋದು ಇದನ್ನೆಲ್ಲ ಇಟ್ಕೊಂಡ್ರೆ ನಮಗೆ ಅಲ್ಲಿ ನೆಗೆಟಿವ್ ಅಂತ ಅನ್ನೋದಿರಲ್ವ, ನೆಗೆಟಿವ್ ಬಂದು ಆವರಿಸ್ಕೊಳ್ಳಲ್ವ ಹೇಳಿ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾವು ಬಳಸುವಂತಹ ಪ್ರತಿಯೊಂದು ವಸ್ತುಗಳಲ್ಲೂ ಸಹ ನಾವು ನೆಗೆಟಿವ್ ಅಂಶನ, ಇದರಲ್ಲಿ ನೆಗೆಟಿವ್ ಇದೆಯೋ ಇಲ್ಲ ಪಾಸಿಟಿವ್ ಇದೆಯೋ ಅಂತ ಅನ್ನೋದನ್ನ ನಮ್ಮ ಹೆಣ್ಮಕ್ಳು ಸ್ವಲ್ಪ ಯೋಚನೆ ಮಾಡಿ ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ಕೊಂಡು ಗಮನ ಹರಿಸ್ಕೊಂಡು ನಾವು ಈ ರೀತಿ ನಾವು ಕೆಲವೊಂದು ನೀತಿ ನಿಯಮಗಳನ್ನ ಮನೇಲಿ ಅನುಸರಿಸ್ಕೋಬೇಕಾಗುತ್ತೆ ಅಲ್ವಾ? ಈ ರೀತಿ ನಾವು ಮನೇಲಿ ವಸ್ತುಗಳು ಒಡೆದೋಗಿರುತ್ತೆ, ಆದರೂ ಸಹ ನಾವು ಅಯ್ಯೋ ಸುಮ್ಮನೆ ಯಾಕೆ ಹೊರಗೆ ಹಾಕಬೇಕು, ಮನೇಲಿ ಇರಲಿ ಬಿಡು, ಏನಕ್ಕಾದ್ರು ಯೂಸ್ ಆಗುತ್ತೆ ಅಂತ ಹೇಳಿ ನಾವು ಅದನ್ನೇ ಯೂಸ್ ಮಾಡ್ತಾ ಇರ್ತೀವಿ ಅಲ್ವಾ? ಮರದ ವಸ್ತುಗಳಾಗಿರ್ಬೋದು, ಆಲ್ರೆಡಿ ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಇಂಥ ಕೆಲವೊಂದು ವಸ್ತುಗಳನ್ನ ನಾವು ಯೂಸ್ ಮಾಡ್ತಾನೇ ಇರ್ತೀವಿ. ಆದರೆ ನಾವು ಮಾಡುವಂತಹ ತಪ್ಪು ಅಲ್ಲೇ ಅಂತಲೇ ಹೇಳ್ಬೋದು. ಮುರಿದೋಗಿರೋದು, ಒಡೆದೋಗಿರೋದು, ಕಿತ್ತೋಗಿರೋದು ಇಂಥ ವಸ್ತುಗಳನ್ನು ಸಹ ನಾವು ಮನೇಲಿ ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಗೆ ನೆಗೆಟಿವ್ ಅನ್ನೋದು ಆವರಿಸ್ಕೊಳ್ಳುತ್ತೆ. ಆವರಿಸ್ಕೊಂಡು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇದಾಗಿ ಸತ್ತೋಗಿರುವಂಥ, ಅಂದರೆ ನಿಮ್ಮ ಮನೇಲಿ ಯಾರಾದರೂ ಹಿರೀಕರು ತೀರೋಗ್ಬಿಟ್ಟಿರ್ತಾರೆ ಅಲ್ವಾ, ಅವರ ಫೋಟ್ ಅವರ ಫೋಟೋಗಳಾಗಿರ್ಬೋದು, ಅಂದರೆ ಆ ಫೋಟೋಗಳನ್ನ ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದರೆ ಆ ಫೋಟೋಗಳು ಒಡೆದೋಗಿರುವಂಥ ಫೋಟೋಗಳಾಗಿರ್ಬೋದು, ಇಲ್ಲ ಅವ್ರು ಯೂಸ್ ಮಾಡ್ತಾ ಇರುವಂಥ ಬಟ್ಟೆಗಳಾಗಿರ್ಬೋದು, ಆಭರಣಗಳಾಗಿರ್ಬೋದು, ಇದನ್ನೆಲ್ಲನೂ ಆದಷ್ಟು ನೀವು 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 ಇಟ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಏನಕ್ಕೆ ಅಂತ ಹೇಳಿದ್ರೆ ಅವ್ರಿಗೆ ಇರುವಂತಹ ನೆಗೆಟಿವ್ ಎಲ್ಲ ನಿಮಗೆ ಬಂದು ಆವರಿಸ್ಕೊಳ್ಳುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ಈಗ ಒಡವೆಗಳಿತ್ತ, ಒಡವೆಗಳಿದ್ರೆ ಅದನ್ನು ನೀವು ಕರಗಿಸ್ಬಿಟ್ಟು ಬೇರೆ ಏನಾದ್ರು ಮಾಡಿಸ್ಕೊಳ್ಳಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಏನಾದ್ರು ಒಡವೆ ಚಿನ್ನದ ಆ ಚಿನ್ನವನ್ನು ಹಾಕಿಸಿ ಬೇರೆ ಯಾವ್ದಾದ್ರು ಒಂದು ಒಡವೆ ಮಾಡಿಸಿ ಹಾಕ್ಕೊಳ್ಳಿ. ಇಲ್ಲ ಮಾರಿಬಿಟ್ಟು ಅದೇ ದುಡ್ಡಿಗೆ ನೀವು ಬೇರೆ ಏನಾದ್ರು ತಗೊಳ್ಳಿ, ಆ ಥರ ಮಾಡ್ಕೊಳ್ಳಿ. ಮತ್ತು ಬಟ್ಟೆಗಳನ್ನು ಸಹ ನೀವು ಆದಷ್ಟು ಅವ್ರು ಯೂಸ್ ಮಾಡಿರೋಂಥ ಬಟ್ಟೆಗಳನ್ನು ಸಹ ನೀವು ಮನೇಲಿ ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಇದರಿಂದನೂ ಸಹ ತುಂಬ ತುಂಬ ದಾರಿದ್ರ್ಯತೆ ಅನ್ನೋದೇ ಕಾಡುತ್ತೆ ಅಂತಲೂ ಹೇಳ್ಬೋದು. ಮತ್ತು ಅವ್ರ ಫೋಟೋಗಳೆಲ್ಲ ಒಡೆದೋಗಿದ್ರೆ, ಈಗ ಗಾಜೆಲ್ಲ ಕಟ್ ಈಗ ಗಾಜಿನ ಫೋಟೋ ಇರುತ್ತೆ ಅಂತ ಅಂದ್ಕೊಳ್ಳಿ, ಗಾಜು ಕಟ್ಟಾಗ್ಬಿಟ್ಟಿರುತ್ತೆ. ಆ ಗಾಜನ್ನ ನೀವೇನು ಮಾಡಬೇಕು, ಗಾಜನ್ನ ಹಾಕಿಸ್ಕೊಂಡು ತಂದು ಇಟ್ಕೊಳ್ಳೋದ್ರಿಂದ ತುಂಬಾ ಶುಭಕಾರಕ ಆಗುತ್ತೆ. ಆದರೆ ಗಾಜು ಒಡೆದೋಗಿದ್ರೂ ಸಹ ನೀವು ಅದನ್ನೇ ಯೂಸ್ ಮಾಡ್ತಾ ಇರ್ತೀರ ನೋಡಿ. ಅಂಥದ್ದನ್ನೆಲ್ಲ ನೀವು ಮಾಡೋದ್ರಿಂದನೇ ಮನೆಗೆ ಒಂದು ನೆಗೆಟಿವ್ ಅನ್ನೋದೇ ಆವರಿಸ್ಕೊಳ್ಳುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋಕ್ಕೆ ಒಂದು ಅವಕ ಈ ಅವಕಾಶನೇ ಸಿಗಲ್ಲ ಅವ್ರಿಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಜ್ಯೇಷ್ಠ ಲಕ್ಷ್ಮಿನೇ ಮನೆಯೊಳಗೆ ತುಂಬಿ ತುಳುಕ್ತಾ ಇದ್ದಾಗ ಮಾತೆ ಮಹಾಲಕ್ಷ್ಮಿ ಬಂದು ನೆಲೆಸ್ತಾರ? ಖಂಡಿತ ಬರಲ್ಲ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಐದನೇ ವಸ್ತು ಅಂತ ಹೇಳಿದ್ರೆ ನೋಡಿ, ಮನೆಯಲ್ಲಿ ನಾವು ಗೃಹಿಣಿಯರು ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿರ್ತೀವಿ. ಅಂದರೆ ಗೃಹಿಣಿಯರು ಅಂತ ಅಲ್ಲ, ನಮ್ಮ ಹೆಣ್ಣು ಮಕ್ಕಳು ಮೇನಾಗಿ ನಮ್ಮ ಹೆಣ್ಣು ಮಕ್ಕಳು ಈಗ ಹೊರಗಡೆ ಎಲ್ಲ ಜಾಬ್ಗೆಲ್ಲ ಹೋಗಿ ಬರ್ತೀರಾ, ಹೋಗಿ ಬಂದು ಅಲ್ಲೇ ಟಯರ್ಡ್ ಆಗಿರುತ್ತೆ, ನನಗೆ ಮಾಡೋಕ್ಕಾಗಲ್ಲ ಕೆಲಸನ ಅಂತ ಹೇಳಿ ನಾವು ಮನೆಯಲ್ಲಿ ಹಾಗಾಗೆ ಬಿಟ್ಬಿಡ್ತೀವಿ. ಕಸ ಗುಡಿಸಲ್ಲ, ತಿರ್ಗಾ ಮನೆ ಒಂದು ಕ್ಲೀನ್ ಮಾಡಲ್ಲ, ಅಲ್ಲೊಂದು ಬಟ್ಟೆ ಬಿರಿದಿರುತ್ತೆ, ಇಲ್ಲೊಂದು ಬಟ್ಟೆ ಬಿರಿದಿರುತ್ತೆ, ಅಲ್ಲೊಂದು ಪಾತ್ರೆ, ಅಲ್ಲೊಂದು ಗ್ಲಾಸು, ಇಲ್ಲೊಂದು ಗ್ಲಾಸು ಬಿದ್ದಿರುತ್ತೆ. ನಾವೆಲ್ಲನೂ ಪ್ರತಿಯೊಂದನ್ನು ಸಹ ನಾವು ನೋಡಿಕೊಂಡು ನಾವು ಜೋಡಣೆ ಮಾಡಿ ಇಟ್ಕೋಬೇಕು. ಯಾವ ಯಾವ ವಸ್ತುಗಳು ಎಲ್ಲೆಲ್ಲಿರಬೇಕು ಮತ್ತು ಯಾವ ಯಾವ ವಸ್ತುಗಳನ್ನು ನಾವು ಜೋಡಣೆ ಮಾಡಿಟ್ಟು ನಾವು ಪ್ರತಿಯೊಂದನ್ನು ಸಹ ಇಲ್ಲ. ಮತ್ತು ಸಿಂಕಲ್ಲೆಲ್ಲ ಪಾತ್ರೆಗಳನ್ನ ಹಾಕಿ ಹಾಗೆ ಬಿಟ್ಬಿಟ್ಟಿರುತ್ತೆ, ಅದು ತುಂಬ ಸ್ಮೆಲ್ ಬಂದಿರುತ್ತೆ. ಸ್ಮೆಲ್ ಬಂದು ಆ ಪಾತ್ರೆಗಳು ಸಹ ನೊಣ ಎಲ್ಲ ಕುತ್ಕೊಂಡು ಇದಾಗ್ತಾ ಇರುತ್ತೆ. ಆದರೂ ಸಹ ನಾವು ಅದನ್ನ ಕ್ಲೀನ್ ಮಾಡದೇ ಇರುವಂಥದ್ದಾಗಿರ್ಬೋದು. ಇಲ್ಲ ಮನೇನ ಗೂಡಿಸಿ ಕ್ಲೀನಾಗಿ ಎಲ್ಲ ವಸ್ತುಗಳನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಎತ್ತಿಟ್ಕೊಂಡು ನಾವು ಕ್ಲೀ ಮನೇನ ಕ್ಲೀನ್ ಮಾಡ್ಕೊಳ್ದೇ ಇರುವಂಥದ್ದಾಗಿರ್ಬೋದು. ಮತ್ತು ಮನೆ ಬಾಗಿಲಿಗೆ ಮೇನಾಗಿ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೀವು ಫಸ್ಟು ನೀವು ಒಳಗಡೆ ಮನೆ ಒಳಗಡೆ ಕೆಲಸ ಮಾಡ್ತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ. ಫಸ್ಟು ಮೇನ್ ನಾವು ಎದ್ದ ತಕ್ಷಣ ನಾವು ಕೈಕಾಲು ಮುಖ ತೊಳ್ಕೊಂಡು ಬಂದು ಬಾಗಿಲು ಓಪನ್ ಮಾಡಿದ ತಕ್ಷಣವೇ ಫ್ರೆಂಡ್ಸ್ ನಾವು ಫಸ್ಟು ನಾವು ಎಲ್ಲ ಹೊರಗಡೆ ಗೂಡಿಸಿ ನೀರು ಹಾಕಿ ರಂಗೋಲಿ ಹಾಕಬೇಕು.
ಅದರಿಂದನೇ ನಮಗೆ ಶು ಆ ದಿನವೆಲ್ಲ ನಮಗೆ ಶುಭಕಾರಕ ದಿನ, ಶುಭ ಗಳಿಗೆ ದಿನ ಅಂತಲೇ ಸಹ ನಾವು ಹೇಳ್ಬೋದು. ಪ್ರತಿದಿನ ಎದ್ದ ತಕ್ಷಣ ನಮಗೆ ಶುಭಗಳಿಗೆ ಅಲ್ಲಿಂದನೇ ಶುರುವಾಯಿತು ಅಂತಂದರೆ ನಾವು ಆ ದಿನ ಮಾಡುವಂಥ ಎಲ್ಲ ಕೆಲಸದಲ್ಲೂ ನಮಗೆ ಏಳಿಗೆನೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ನಮ್ಮ ಹೆಣ್ಮಕ್ಳು ಅಂದರೆ ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಆದಷ್ಟು ಸ್ವಚ್ಛತೆಯನ್ನು ನಾವು ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿಗೆ ಅದು ತುಂಬ ತುಂಬಾ ಪ್ರಿಯವಾದ್ದು ಅಂತ ಹೇಳ್ಬೋದು. ತುಂಬ ತುಂಬಾ ಇಷ್ಟ ಅದು ಅಂತಲೇ ಹೇಳ್ಬೋದು. ಗಲೀಜು ಎಲ್ಲಿರುತ್ತೋ, ಕೊಳಕ್ತನ ಎಲ್ಲಿರುತ್ತೋ, ಮತ್ತು ದಾರಿದ್ರ್ಯತೆಯನ್ನು ಎಲ್ಲಿರುತ್ತೋ, ಕಷ್ಟ ನಷ್ಟಗಳು ಹೆಚ್ಚಾಗಿ ಎಲ್ಲಿರುತ್ತೋ ಅಲ್ಲಿಗೆ ಮಾತೆ ಮಹಾಲಕ್ಷ್ಮಿ ಖಂಡಿತ ಕಾಲಿಡಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಜ್ಯೇಷ್ಠ ಲಕ್ಷ್ಮಿ ಇರುವಂಥ ಕಡೆ ಮಾತೆ ಮಹಾಲಕ್ಷ್ಮಿ ಬರ್ತಾರಾ? ಖಂಡಿತ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ಫಸ್ಟು ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿನ ನಾವು ಮನೆಯಿಂದ ಹೊರಗೆ ಹಾಕಿದ್ರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಗೃಹಿಣಿಯರು, ನಮ್ಮ ಹೆಣ್ಮಕ್ಳು ಆದಷ್ಟು ನಾವು ಜವಾಬ್ದಾರಿಯಿಂದ ನಾವು ಬೆಳಿಗ್ಗೆ ಎದ್ದ ತಕ್ಷಣವೇ ನಾವು ಈ ಯಾವ ಕೆಲಸಗಳನ್ನು ಯಾವ ಟೈಮಲ್ಲಿ ಮಾಡಬೇಕೋ ಅದೇ ಟೈಮಲ್ಲಿ ಅದೇ ಒಂದು ಸಮಯದಲ್ಲಿ ನಾವು ಮಾಡಿಕೊಂಡು ಮನೆಯಲ್ಲಿ ಎಲ್ಲವನ್ನು ನಾವು ಜವಾಬ್ದಾರಿತನದಿಂದ ನೋಡಿಕೊಂಡು ನಾವು ಪ್ರತಿಯೊಂದನ್ನು ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲಿ ಇಟ್ಕೊಂಡು ಜೋಡಣೆ ಮಾಡಿಕೊಂಡು ವಸ್ತುಗಳನ್ನ ಜೋಡಣೆ ಮಾಡಿಕೊಂಡು ಆದಷ್ಟು ನಾವು ಮನೇನ ಸ್ವಚ್ಛವಾಗಿ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಜ್ಯೇಷ್ಠ ಲಕ್ಷ್ಮಿ ಅನ್ನೋದು ಹೋಗಿ ಮಾತೆ ಮಹಾಲಕ್ಷ್ಮಿ ಅನ್ನೋದು ನಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅನ್ನೋದಾಗಿರ್ಬೋದು, ದಾರಿದ್ರ್ಯತೆ ಅನ್ನೋದಾಗಿರ್ಬೋದು, ಕಷ್ಟ ನಷ್ಟಗಳಾಗಿರ್ಬೋದು, ಸಮಸ್ಯೆ ಮೇಲೆ ಸಮಸ್ಯೆಗಳು ಕಷ್ಟಗಳು ಬರ್ತಾ ಇರುತ್ತೆ ನೋಡಿ, ಅದು ಇದು ಕಾರಣಕ್ಕೂ ಸಹ ಬರುತ್ತೆ ಅಂತ ನಾವು ಹೇಳ್ಬೋದು. ನಾವು ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಇಂಥದ್ದನ್ನೆಲ್ಲ ತಿಳ್ಕೊಳ್ದೆ ನಾವು ಏನೂ ಮಾಡ್ಕೊಳ್ದೆ ನಾವು ನಮಗೆ ಆ ಕಷ್ಟ ಇದೆ, ಈ ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ಕೈ ಹಿಡ್ಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನೂ ಯೂಸ್ ಇಲ್ಲ. ಫಸ್ಟು ನಾವು ಯಾವುದೇ ಒಂದು ಪ್ರಾಬ್ಲಮ್ ಬಂದ್ರೂ ಪ್ರತಿಯೊಂದು ಪ್ರಾಬ್ಲಮ್ಗೂ ಒಂದಲ್ಲ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಆದರೆ ನಮ್ಮ ಹೆಣ್ಮಕ್ಳು ಬುದ್ಧಿವಂತರು ಅಲ್ವಾ, ನಮ್ಮ ಹೆಣ್ಮಕ್ಳು ಬುದ್ಧಿವಂತರು ಬುದ್ಧಿವಂತರಾಗಿ ನಾವು ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಆದಷ್ಟು ಇಂಥದ್ದನ್ನೆಲ್ಲ ನಾವು ಅನುಸರಿಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಯಾವ ಒಂದು ನೆಗೆಟಿವ್ ಅಂಶನೂ ಬರಲ್ಲ, ದಾರಿದ್ರ್ಯತೆ ಅನ್ನೋದು ಬರಲ್ಲ, ಕಷ್ಟ ನಷ್ಟಗಳು ಅನ್ನೋದು ಬರಲ್ಲ. ಅದೆಲ್ಲವೂ ಸಹ ದೂರ ಆಗಿ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಸ್ವಚ್ಛತೆಯಲ್ಲಿರುತ್ತೋ ಅಲ್ಲೇ ಮಾತೆ ಮಹಾಲಕ್ಷ್ಮಿ ಬರ್ತಾರೆ. ಹಾಗಾಗಿ ಆದಷ್ಟು ನಾವು ಮನೇನ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದನೂ ಸಹ ನಾವು ನಮ್ಮ ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ನಮಗೆ ಸಿಕ್ಕಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸೋದಕ್ಕೆ ಇದು ತುಂಬ ತುಂಬಾ ಆದಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು ಅಲ್ವಾ. ಈ ರೀತಿಯೆಲ್ಲ ನಾವು ಮಾಡಿಕೊಂಡು ಪೂಜೆ ಪುರಸ್ಕಾರಗಳು ಎಲ್ಲವನ್ನು ಮಾಡಿಕೊಂಡು ನಾವು ಮಾತೆ ಮಹಾಲಕ್ಷ್ಮಿನ ಸತ್ಯನಾರಾಯಣ ಜೊತೆ ಯಾರು ಪೂಜಿಸ್ತಾರೋ ಅವ್ರ ಮನೇಲಿ ಅಷ್ಟು ಐಶ್ವರ್ಯದಿಂದನೇ ಕೂಡಿರುತ್ತೆ, ಸಂಪತ್ತು ಅಭಿವೃದ್ಧಿ ಅನ್ನೋದು ಹೆಚ್ಚಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ. ನೀವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಏಳಿಗೆ ಅನ್ನೋದು ಸಿಗುತ್ತೆ. ನಿಮ್ಮ ಮನೆ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಕಾಣ್ತೀರಾ. ಮತ್ತು ಯಾವ ಒಂದು ನೆಗೆಟಿವ್ ಅಂಶನೂ ಸಹ ನಿಮ್ಮ ಮನೆ ಹತ್ರ ಸುಳಿಯಲ್ಲ. ಮೇನಾಗಿ ನಮ್ಮ ಮೇನ್ ಡೋರ್ ಏನಾದರೂ ಹೊಸ್ಲ ಹತ್ರ ನೀವು ಆದಷ್ಟು ಸ್ಲಿಪ್ಪರ್ ಸ್ಟ್ಯಾಂಡನ್ನ ದೂರನೇ ಇಟ್ಕೊಳ್ಳೋದಕ್ಕೆ ನೋಡಿ. ಇದರಿಂದ ತುಂಬ ಇದು ತುಂಬ ತುಂಬಾ ಕೆಟ್ಟದು ಅಂತಲೂ ಸಹ ಹೇಳ್ಬೋದು. ಮತ್ತು ಮತ್ತು ಫ್ರೆಂಡ್ಸ್, ಇನ್ನೂ ಒಂದು ಮುಖ್ಯವಾದ ವಿಷಯ ಹೇಳ್ತಾ ಇದ್ದೀನಿ. ಆ ಆಗಾಗ ನಾವು ಸ್ಲಿಪ್ಪರ್ ಮುರಿದೋ ಸ್ಲಿಪ್ಪರ್ ಕಿತ್ತೋಯ್ತು ಅಂತ ಅಂದರೆ ನಾವು ಸ್ಟಿಚ್ ಹಾಕ್ಸ್ಕೊಂಡು ಯೂಸ್ ಮಾಡೋದ್ರ ಬದಲು ಅದನ್ನು ಬಿಸಾಕಿ ನಾವು ಒಂದು ಹೊಸ ಸ್ಲಿಪ್ಪರ್ನ ತೊಗೊಂಡು ನಾವು ಯೂಸ್ ಮಾಡೋದ್ರಿಂದನೂ ಸಹ ನಿಮಗೆ ಬರುವಂತಹ ದೋಷಗಳಾಗಿರ್ಬೋದು, ಶನಿ ದೋಷಗಳಾಗಿರ್ಬೋದು, ಇಲ್ಲ ಯಾವುದಾದ್ರೂ ಕಣ್ಣಿನ ದೃಷ್ಟಿ ಆಗಿರ್ಬೋದು, ದೋಷಗಳಾಗಿರ್ಬೋದು, ಇದೆಲ್ಲವನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತ ನಾವು ಹೇಳ್ಬೋದು. ಆದಷ್ಟು ನಾವು ಬಳಸುವಂತಹ ಇಂಥ ಕೆಲವೊಂದು ವಸ್ತುಗಳಿಂದನೂ ಸಹ ನಾವು ಇಂಥ ಕೆಲವು ವಸ್ತುಗಳನ್ನ ನಾವು ಶನಿವಾರ ದಿನವೇ ನಾವು ಇಂಥದನ್ನೆಲ್ಲ ಹೊರಗಡೆ ಹಾಕಿ ನೀವು ಶನಿವಾರ ದಿನ ಈ ಕೆಲಸ ಮಾಡಿ ನೋಡಿ ಫ್ರೆಂಡ್ಸ್, ಯಾಕೆ ನಿಮ್ಮ ಮನೆಗೆ ಹಣ ಬರಲ್ಲ, ಯಾಕೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸಲ್ಲ, ಮತ್ತು ಅಷ್ಟು ಐಶ್ವರ್ಯನೂ ಲಭಿಸುತ್ತೆ. ಅಷ್ಟು ಐಶ್ವರ್ಯಗಳು ಲಭಿಸೋದ್ರ ಜೊತೆಗೆ ನಮ್ಮ ಮನೆಗೆ ಸಿರಿ ಸಂಪತ್ತು ಎಲ್ಲವೂ ಸಿಗುತ್ತೆ. ಮಹಾ ಮಾತೆ ಮಹಾಲಕ್ಷ್ಮಿ ನಾರಾಯಣ ಜೊತೆ ಬಂದು ನಿಮ್ಮ ಮನೇಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಈ ರೀತಿ ಕೆಲವೊಂದು ಕೆಲಸಗಳನ್ನ ನಾವು ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಂಡು ಬರೋದ್ರಿಂದನೇ ನಮ್ಮ ಮನೆ ನಂದಗೋಕುಲ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸಹ ಶೇರ್ ಮಾಡಿ. ಆದಷ್ಟು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಅಂತ ಹೇಳಿ ನನ್ನ ಎಲ್ಲ ಕುಟುಂಬದವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಆದಷ್ಟು ನಿಮ್ಮ ಫ್ರೆಂಡ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಆದಷ್ಟು ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.